Hi everyone, welcome back to my channel. ಈ ರೀತಿ ಸ್ವಲ್ಪನೂ ಅಂಟದೇ ಇರೋ ರೀತಿ ಒತ್ತು ಶ್ಯಾವಿಗೆ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಸ್ವಲ್ಪನೂ ಕೈಗೆ ಅಂಟೋದಿಲ್ಲ, ಮುದ್ದೆ ಥರ ಆಗೋದಿಲ್ಲ, ಈ ರೀತಿ ಉದ್ರುದ್ರಾಗಿರುತ್ತೆ. ಈ ರೀತಿ ಮಾಡಿಕೊಟ್ರೆ ಮಕ್ಕಳು ಕೂಡ ನೂಡಲ್ಸ್ ರೀತಿ ಇದೆ ಅಂತ ಅಂದ್ಬಿಟ್ಟು ತುಂಬಾ ಇಷ್ಟಪಟ್ಟು ತಿಂತಾರೆ. ಇದನ್ನು ನಾನು ಮಾಮೂಲಿ ಅಕ್ಕಿ ಹಿಟ್ಟಲ್ಲಿ ಮಾಡಿಲ್ಲ, ಅಕ್ಕಿನ ನೆನಾಕಿ ರುಬ್ಬಿ ಮಾಡಿರೋವಂಥದ್ದು. ತುಂಬ ಟೇಸ್ಟಿಯಾಗಿರುತ್ತೆ. ಮಾಮೂಲಿ ಅಕ್ಕಿ ಹಿಟ್ಟಿನಿಂದ ಮಾಡಿರೋದಕ್ಕಿಂತ ಒಂದು ರೀತಿ ಬೇರೆ ಥರನೇ ಟೇಸ್ಟ್ ಕೊಡುತ್ತೆ ಈ ರೀತಿ ಮಾಡಿದ್ರೆ. ಹಾಗಾದರೆ ಹೇಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಫಸ್ಟಿಗೆ ಒಂದು 2 ಕಪ್ ಆಗುವಷ್ಟು ದೋಸೆ ಅಕ್ಕಿನ ನೆನೆಯೋದಕ್ಕೆ ಇಡ್ತಾಯಿದ್ದೀನಿ. ಸೋನಾ ಮಸೂರಿ ಅಕ್ಕಿಗಿಂತ ನಾರ್ಮಲ್ ಅಕ್ಕಿ ಅಥವಾ ದೋಸೆ ಅಕ್ಕಿ ಆದರೆ ತುಂಬಾ ಚೆನ್ನಾಗಿ ಬರುತ್ತೆ. ಈಗ ಈ ಅಕ್ಕಿನ 3ರಿಂದ 4 ಸಲ ಚೆನ್ನಾಗಿ ತೊಳ್ಕೊಂಡು 3ರಿಂದ 4 ಅವರು ನೆನೆಯೋದಕ್ಕಿಡೋಣ. ಅಕ್ಕಿನ ನೀವು ಚೆನ್ನಾಗಿ ತೊಳೆದಷ್ಟು ಶಾವಿಗೆ ಕಲರು ತುಂಬ ಚೆನ್ನಾಗಿ ಬರುತ್ತೆ, ವೈಟಿಗೆ ಬರುತ್ತೆ. ಈಗ ಈ ಅಕ್ಕಿಗೆ ಅರ್ಧ ಕಪ್ ಆಗೋವಷ್ಟು ತೆಂಗಿನ ತುರಿನ ಸೇರಿಸಿ ರುಬ್ಕೊಬೇಕಾಗುತ್ತೆ. 1 ಕಪ್ ಅಕ್ಕಿ ಅಳತೆಗೆ ಒಂದು 1/4 ಕಪ್ ಆಗುವಷ್ಟು ತೆಂಗಿನ ತುರಿ ಹಾಕಿದ್ರೆ ಸಾಕಾಗುತ್ತೆ. ಸ್ವಲ್ಪ ಜಾಸ್ತಿ ಆ್ಯಡ್ ಮಾಡಿದ್ರೆ ಟೇಸ್ಟ್ ಕೂಡ ಇನ್ನೊಂದು ಸ್ವಲ್ಪ ಚೆನ್ನಾಗಿ ಬರುತ್ತೆ. ಕಾಯಿನ ಇಷ್ಟಪಡೋರಾದರೆ ಬೇಕಿದ್ರೆ 1 ಕಪ್ಪಿಗೆ ಅರ್ಧ ಕಪ್ ಆಗುವಷ್ಟು ತೆಂಗಿನ ತುರಿನ ಆ್ಯಡ್ ಮಾಡ್ಕೊಬೋದು. ಇಷ್ಟು ಹಾಕಿದ್ರೂ ತುಂಬಾ ಚೆನ್ನಾಗಿ ಬರುತ್ತೆ. ಇದು ದೋಸೆ ಹಿಟ್ಟಿನ ಅದಕ್ಕೆ ಇರಬೇಕು. ನೀವು ಜಾಸ್ತಿ ನೀರು ಮಾಡಿಕೊಂಡ್ರೆ ಜಾಸ್ತಿ ನೀವು ಕೈಯಾಡ್ತಾ ಹೋಗ್ಬೇಕಾಗುತ್ತೆ. ಸ್ವಲ್ಪ ದಪ್ಪ ಇರೋ ಪಾತ್ರೆಗೆ, ಅಂದರೆ ತಳ ದಪ್ಪ ಇರೋ ಪಾತ್ರೆಗೆ ಇದನ್ನು ಆ್ಯಡ್ ಮಾಡಿ ಇದನ್ನು ಚೆನ್ನಾಗಿ ತಿರುವ್ತಾ ಹೋಗಬೇಕು. ಕೈ ಆಡೋದು ಬಿಟ್ಬಿಟ್ರೆ ಬೇಗ ತಳ ಹಿಡಿಯೋಕ್ಕೆ ಸ್ಟಾರ್ಟ್ ಆಗುತ್ತೆ, ಗಟ್ಟಿ ಆಗ್ತಾ ಹೋಗುತ್ತೆ. ಇದು ತಳದಲ್ಲಿ ಗಟ್ಟಿ ಆಗ್ತಾ ಬರುತ್ತೆ. ಹಾಗಾಗಿ ಆದಷ್ಟು ತಿರುತ್ತಲೇ ಇರಬೇಕು, ಬೇಗನೆ ಇದು ಗಟ್ಟಿ ಆಗಿಬಿಡುತ್ತೆ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಸೇರಿಸಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ತಿರುತ್ತಾ ಹೋಗಬೇಕು. ಇದಂತೂ ನಿಜವಾಗ್ಲೂ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ನಾವೇನು ಅಕ್ಕಿ ಹಿಟ್ಟಿನಿಂದ ಮಾಡೋ ಶಾವಿಗೆಗಿಂತ ಈ ರೀತಿ ಅಕ್ಕಿ ನೆನೆಸಿ ಮಾಡೋ ಶಾವಿಗೆ ತುಂಬಾ ಟೇಸ್ಟಿಯಾಗಿರುತ್ತೆ. ಜೊತೆಗೆ ಅಂಟ್ಕೊಳ್ಳಲ್ಲ ಯಾವುದೇ ರೀತಿ. ನೋಡಿ, ಆಲ್ರೆಡಿ ತಳದಲ್ಲೆಲ್ಲ ಗಟ್ಟಿ ಆಗ್ತಾ ಬರುತ್ತೆ. ಒಂದು 5ರಿಂದ 10 ನಿಮಿಷ ಅನ್ನೋದ್ರೊಳಗೆ ಇದು ನೀಟಾಗಿ ಇದು ಮಿಕ್ಸ್ ಆಗಿ ಗಟ್ಟಿ ಆಗಿಬಿಡುತ್ತೆ. ನೋಡಿ, ಈ ರೀತಿ ಗಟ್ಟಿ ಆಗ್ತಾ ಹೋಗುತ್ತೆ. ಇಷ್ಟು ಕೈಗೆ ಇದನ್ನು ಮುಟ್ಟಿದ್ರೆ ಅದು ನೀಟಾಗಿ ಉಂಡೆ ಆಗಬೇಕು. ಅಲ್ಲಿವರೆಗೂ ಇದನ್ನು ತಿರುಗಬೇಕಾಗುತ್ತೆ. ಸ್ವಲ್ಪ ವೈಟ್ ವೈಟ್ ಇದ್ರೂ ಪರವಾಗಿಲ್ಲ, ಯಾಕಂದರೆ ನಾವು ಇದನ್ನು ಮತ್ತೆ ನಾವು ಒತ್ಬಿಟ್ಟು ಬೇಯಿಸ್ಕೊತೀವಿ. ಹಾಗಾಗಿ ಇದನ್ನು ನೀಟಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಂಬಿಟ್ಟು ಚೆನ್ನಾಗಿ ಮುದ್ದೆ ಥರ ಮಾಡಿಕೊಂಡು ಉಂಡೆಗಳು ಮಾಡ್ಕೊಂಡು ಇಕ್ಕೊಬೇಕಾಗುತ್ತೆ. ಕೊನೆ ಕೊನೆಯಲ್ಲಿ ಸ್ವಲ್ಪ ಕೈ ನೋವಾಗ್ಬಿಡುತ್ತೆ, ಸ್ವಲ್ಪ ಗಟ್ಟಿ ಆಗ್ತಾ ಬಂದಂಗೆಲ್ಲ 5-5 ನಿಮಿಷ ಸ್ವಲ್ಪ ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ ಇದನ್ನು ಮಿಕ್ಸ್ ಮಾಡಿಕೊಂಡು ತಿರ್ವಾಕೊಬೇಕಾಗುತ್ತೆ. ಇಷ್ಟು ಬೆಂದಾದಮೇಲೆ ಸ್ವಲ್ಪ ಬಾಯಿ ಮುಚ್ಚಿ ಇದನ್ನು ಸ್ವಲ್ಪ ಆರೋದಕ್ಕೆ ಬಿಡೋಣ. ಈಗ ಇದು ಸ್ವಲ್ಪ ಆರಿದೆ ನೋಡಿ. ಈಗ ಮುಟ್ಟಿದ್ರೆ ಕೈಗೆ ಸ್ವಲ್ಪನೂ ಇದು ಅಂಟ್ತಾ ಇಲ್ಲ. ಈ ರೀತಿ ಉಂಡೆ ಆಗಬೇಕು. ಈ ರೀತಿ ಉಂಡೆಗಳನ್ನ ನೀಟಾಗಿ ಮಾಡಿಟ್ಕೊಂಡು ಇದನ್ನು ಶಾವಿಗೆ ಒಳ್ಳಿಗೆ ಹಾಕಿ ಒತ್ಕೊಬೇಕಾಗತ್ತೆ. ಈಗ ಇದನ್ನು ತಟ್ಟೆ ಇಡ್ಲಿ ಪ್ಲೇಟ್ಗೆ ನಮ್ಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಶಾವಿಗೆನ ಒತ್ಕೊಳ್ಳೋಣ. ತಟ್ಟೆ ಇಡ್ಲಿ ಪ್ಲೇಟ್ ಇಲ್ಲ ಅಂತಂದರೂ ಪರವಾಗಿಲ್ಲ, ಯಾವ್ದು ಇಡ್ಲಿ ಮಾಡ್ತೀವಲ್ಲ ಇಡ್ಲಿ ಪಾತ್ರೆಗೂ ನಾವು ಮಾಡ್ಕೊಬೋದು. ಈ ರೀತಿನಾದರೂ ಮಾಡ್ಬೋದು, ಅಥವಾ ನೀವು ಉಂಡೆಗಳ ರೀತಿ ಮಾಡಿಬಿಟ್ಟು ಅದನ್ನು ಹಬೆಗಿಟ್ಟು ಅದನ್ನು ಸಹ ಬಿಸಿ ಬಿಸಿ ಇದ್ದಂಗೆ ಶಾವಿಗೆ ಒತ್ಬೋದು. ಇದಾದರೆ ಏನಂದರೆ ಇನ್ನೂ ಚೆನ್ನಾಗಿ ಬರುತ್ತೆ. ಈ ರೀತಿ ಮುಂಚೆಲೇ ಶಾವಿಗೆ ಒತ್ಬಿಟ್ಟು ಬೇಯಿಸೋದ್ರಿಂದ ನೀಟಾಗಿ ಬೆಂದಿರುತ್ತೆ, ಒಂದು ಸ್ವಲ್ಪನೂ ಅಂಟೋಲ್ಲ, ಆ ರೀತಿ ಬರುತ್ತೆ ನೋಡಿ. ಈ ರೀತಿ ಶಾವಿಗೆ ಒತ್ತಿ ಇದನ್ನು ನಾವು ಹಬೆಗಿಡೋಣ. ಶಾವಿಗೆ ಅಂತೂ ಫುಲ್ ವೈಟಾಗಿ ತುಂಬಾ ಚೆನ್ನಾಗಿ ಕಾಣ್ತಿರುತ್ತೆ ನೋಡಿ. ಈ ರೀತಿ ಬರುತ್ತೆ ಶಾವಿಗೆ. ಈಗ ಎಲ್ಲ ಪ್ಲೇಟಿಗೂ ಇದೇ ರೀತಿ ಮಾಡಿಟ್ಕೊಂಡು ಈಗ ಇದನ್ನು ಹಬೆಗಿಡ್ತಾ ಇದ್ದೀನಿ. ಹಬೆಲಿ ಬೇಯೋದ್ರೊಳಗೆ ನಾವು ಕಾಯಿ ಹಾಲು ಮಾಡ್ಕೊಳ್ಳೋಣ. ಈಗ ಒಂದು ಮಿಕ್ಸಿ ಜಾರ್ಗೆ ನಾನಿಲ್ಲಿ 1 ಕಪ್ ಆಗುವಷ್ಟು ಕಾಯಿ ತುರಿ ಆ್ಯಡ್ ಮಾಡ್ತಾಯಿದ್ದೀನಿ. ಹಾಗೆ 3/4 ಕಪ್ ಆಗುವಷ್ಟು ಬೆಲ್ಲನ ಆ್ಯಡ್ ಮಾಡ್ತಾಯಿದ್ದೀನಿ. ಬೆಲ್ಲ ಬೇಕಿದ್ದರೆ ನಿಮಗೆ ಟೇಸ್ಟಿಗೆ ಹೇಗೆ ಬೇಕೋ ಹೆಚ್ಚು ಕಡಿಮೆ ಮಾಡ್ಕೊಬೋದು. ಹಾಗೆ ಒಂದು 1/4 ಕಪ್ ಆಗುವಷ್ಟು ಕಡಲೆನೂ ಸಹ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಹಾಗೆ 1 ಸ್ಪೂನ್ ಆಗುವಷ್ಟು ಗಸಗಸೆನೂ ಸಹ ಆ್ಯಡ್ ಮಾಡ್ತಾಯಿದ್ದೀನಿ. ಇಲ್ಲ ಕಡಲೆ ಪುಡಿ ಯೂಸ್ ಮಾಡೋದಾದರೆ ನೀವು ಕಡಲೆ ಪುಡಿ ಸಹ ಯೂಸ್ ಮಾಡ್ಕೊಬೋದು. ಹಾಗೆ ಒಂದು 5ರಿಂದ 6 ಏಲಕ್ಕಿ ಕಾಯಿನೂ ಸಹ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಈಗ ಇದನ್ನು ಮಿಕ್ಸಿ ಮಾಡಿ ಇದನ್ನು ಸಪ್ರೇಟ್ ತೆಗೆದಿಟ್ಕೊಳ್ಳೋಣ. ಕೆಲವೊಬ್ಬರು ಕಡಲೆ ಪುಡಿ ಹಾಕ್ಕೊಂಡು ತಿನ್ನೋದಕ್ಕೆ ಇಷ್ಟಪಡ್ತಾರೆ, ಆ ರೀತಿಯೂ ಸಹ ಮಾಡ್ಕೊಬೋದು. ಈಸಿಯಾಗಿ ಮಾಡ್ಕೊಬೋದು ಅಂದರೆ ಈ ರೀತಿ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗೂ ಇರುತ್ತೆ, ಈಸಿನೂ ಕೂಡ ಆಗುತ್ತೆ. ಕಾಯಿ ಹಾಲು ರೆಡಿ ಆಗೋದ್ರೊಳಗೆ ಶಾವಿಗೆ ಕೂಡ ರೆಡಿಯಾಗಿದೆ. ಆದಷ್ಟು ಶಾವಿಗೆನ ಒತ್ತೋದಕ್ಕೆ ಸಣ್ಣ ಪ್ಲೇಟ್ ಬರುತ್ತಲ್ಲ, ಸಣ್ಣ ಹೋಲಿರೋ ಅಂಥದ್ದು, ಅದನ್ನು ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ದಪ್ಪದಾದರೆ ಟೇಸ್ಟ್ ಕೂಡ ಬೇರೆ ರೀತಿ ಬರುತ್ತೆ, ಜೊತೆಗೆ ನೋಡೋದಕ್ಕೂ ಅಷ್ಟು ಚೆನ್ನಾಗಿ ಕಾಣಲ್ಲ. ಈ ರೀತಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಕೈಗೆ ಕೂಡ ಸ್ವಲ್ಪನೂ ಅಂಟ್ತಾ ಇಲ್ಲ, ಅಷ್ಟು ಚೆನ್ನಾಗಿದೆ. ಇದನ್ನು ನೀವು ಬಿಸಿ ಬಿಸಿ ಇಸ್ಕಿದ ಬೇಳೆ ಸಾಂಬಾರು ಜೊತೆ, ಸ್ವೀಟ್ ಜೊತೆ, ಹಾಗೆ ಚಟ್ನಿ ಜೊತೆ ಕೂಡ ಸರ್ವ್ ಮಾಡ್ಬೋದು. ಹಾಗೆ ಈ ಶಾವಿಗೆನ ಒಗ್ಗರಣೆ ಕೂಡ ಮಾಡ್ಕೊಬೋದು. ಯಾವ ರೀತಿ ನಾವು chitranna ಕ್ಕೆ ಮಾಡ್ಕೊತೀವಲ್ಲ ಒಗ್ಗರಣೆ, ಅದೇ ರೀತಿ ಒಗ್ಗರಣೆ ಮಾಡಿ ಈ ರೀತಿ ಮಿಕ್ಸ್ ಮಾಡಿ ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕಿ ಮಿಕ್ಸ್ ಮಾಡಿದ್ರೆ ಒತ್ತು ಶಾವಿಗೆ ಒಗ್ಗರಣೆನೂ ಕೂಡ ರೆಡಿ ಆಗುತ್ತೆ. ಇದು ಕೂಡ ನೋಡಿ ತೋರಿಸ್ತಾ ಇದ್ದೀನಿ, ಒಂದು ಸ್ವಲ್ಪನೂ ಇದು ಅಂಟುತ್ತಾ ಇಲ್ಲ, ಅಷ್ಟು ಚೆನ್ನಾಗಿರುತ್ತೆ.
ಈ ರೀತಿ ಕಾಯಲ್ಲಿ ಹಾಕಿ ಮಿಕ್ಸ್ ಮಾಡಿ ಕೂಡ ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಆಗಿದೆ ಅಂತಂದರೆ ಸ್ವಲ್ಪನೂ ಅದು ಬ್ರೇಕ್ ಆಗಲ್ಲ, ಅಷ್ಟು ಚೆನ್ನಾಗಾಗಿದೆ, ಒಂದು ಸ್ವಲ್ಪನೂ ಅಂಟೋದಿಲ್ಲ. ಈ ottushyavige ಇಸ್ಕಿದ ಬೇಳೆ ಸಾಂಬಾರಿಗೆ ತುಂಬ ಚೆನ್ನಾಗಿರುತ್ತೆ, ಹಾಗೆ ಚಟ್ನಿ ಜೊತೆ ಚೆನ್ನಾಗಿರುತ್ತೆ, ಹಾಗೆ ಸ್ವೀಟ್ ಜೊತೆ ಚೆನ್ನಾಗಿರುತ್ತೆ, ಹಾಗೆ ಈ ರೀತಿ chitranna ಮಾಡಿಕೊಂಡ್ರೂ ತುಂಬಾ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ಹೇಗಿತ್ತು ಅಂತ ತಿಳಿಸಿ. ನಮ್ಮ ಚಾನಲ್ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. ನೀವೇನಾದರೂ ಹೊಸ್ದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ.